Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ಪ್ರಪಂಚದಲ್ಲಿ ಯುದ್ಧ ಭಯ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೇ ಇದೆ. ಮನುಷ್ಯನಿಗೆ ತಕ್ಷಣಕ್ಕೆ ಈಗ ಮತ್ತೊಂದು ಮಹಾಯುದ್ಧವೇ ಬೇಕು ಅಂತ ಕಾಣಿಸ್ತಾ ಇದೆ ಅನ್ನುವಂತಹ ಅನುಮಾನಗಳು ಕಾಡ್ತಾ ಇದೆ. ಕೆಲವು ದಿನಗಳ ಹಿಂದೆ Israel ಮಿಲಿಟರಿ ದಾಳಿಗೆ Hezbolla ಮುಖ್ಯಸ್ಥ ಶೇಖ್ Hassan Nasrallah ಹತ್ಯೆಯಾದ ನಂತರ ಜಗತ್ತೇ ಇತ್ತ ಕಡೆ ಗಮನವನ್ನ ಹರಿಸಿದೆ. ಮಧ್ಯಪ್ರಾಚ್ಯ ಈ ಘಟನೆಯ ಬಳಿಕ ತೀವ್ರ ಒತ್ತಡಕ್ಕೆ ಸಿಲುಕಿದ್ದು, ಮತ್ತೊಂದು ಮಹಾಯುದ್ಧ ಆರಂಭವಾಗುತ್ತಾ ಎಂಬ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಮಧ್ಯಪ್ರಾಚ್ಯದಲ್ಲಿ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂತ ಅಂದರೆ, ಒಂದು ರೀತಿಯಲ್ಲಿ ಭಯ, ನೋವು, ಹಿಂಸಾಚಾರ, ಬಾಂಬ್, ಮಿಸೈಲ್ ಇದರ ದಾಳಿ, ಅದರಿಂದ ಬರುವಂತಹ ಸೌಂಡ್, ಇದೆಲ್ಲದರಿಂದ ಅಲ್ಲಿನ ಪರಿಸ್ಥಿತಿ ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ. ಇನ್ನು ಸ್ನೇಹಿತರೆ, Hezbollah ದ ಮೇಲೆ ಅಟ್ಯಾಕ್ ಮಾಡಿ ಅವರ ಮುಖ್ಯಸ್ಥ ನಸ್ರಲ್ಲನನ್ನು ಹತ್ಯೆ ಮಾಡಲಾಯಿತು. ಇದೀಗ Israel ಮೇಲೆ Iran ಕ್ಷಿಪಣಿ ದಾಳಿ ನಡೆಸುವ ಮೂಲಕ ಜಾಗತಿಕ ಮಟ್ಟದಲ್ಲಿ ಯುದ್ಧದ ಆತಂಕವನ್ನು ಹೆಚ್ಚಿಸಿದೆ. ಸ್ನೇಹಿತರೆ, Iran Israel ಮೇಲೆ ದಾಳಿ ಮಾಡಿದ್ರೆ Israel ಸುಮ್ಮನೆ ಇರುತ್ತಾ? ನಾನೇನು ಕಮ್ಮಿ ಇಲ್ಲ, ನೀವು ನಮ್ಮ ಮೇಲೆ ಅಟ್ಯಾಕ್ ಮಾಡ್ತೀರಾ ಅಂತಂದರೆ ನಾವು ಪುಟ್ಟ ದೇಶ ಆದರೂ ಆಗಿರಬಹುದು, ನಿಮ್ಮ ಮೇಲೆ ನಾವು ಸೇಡನ್ನು ತೀರಿಸ್ಕೊಂಡೇ ತೀರಿಸ್ಕೊಳ್ತೀವಿ, ಅದರಲ್ಲಿ ಎರಡು ಮಾತಿಲ್ಲ ಅಂತ ಹೇಳಿ ಇದೀಗ Israel ಕೂಡ Iran ಮೇಲೆ ಪ್ರತಿ ದಾಳಿಯನ್ನು ಮಾಡಲಿಕ್ಕೆ ಎಲ್ಲ ತಯಾರಿಯನ್ನು ಮಾಡ್ಕೊಳ್ತಾ ಇದೆ ಅನ್ನುವಂತಹ ಒಂದು ಶಾಕಿಂಗ್ ಮಾಹಿತಿ ಹೊರಗೆ ಬರ್ತಾ ಇದೆ. ಹಾಗಾಗಿ ಇದು ಮೂರನೇ ಮಹಾಯುದ್ಧದ ಆರಂಭದ ಹೆಜ್ಜೆ ಅಂತಲೇ ತುಂಬ ಜನರು ಭಯ ಪಡ್ತಾ ಇದ್ದಾರೆ. ಹಾಗೆ ಇದು ತುಂಬ ಜನರಿಗೆ ಒಂದು ರೀತಿಯಲ್ಲಿ ಆತಂಕದ ವಿಚಾರವಾಗಿದೆ. ಇನ್ನು ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ World War Three ಮೂರನೇ ಮಹಾಯುದ್ಧ ಅನ್ನುವಂತಹ ಹ್ಯಾಶ್ಟ್ಯಾಗ್ ತುಂಬ ಕಾಣಲಿಕ್ಕೆ ಸಿಗ್ತಾ ಇದೆ. ಹಾಗೆ ಇದು ಟ್ರೆಂಡ್ ಕೂಡ ಆಗ್ತಾ ಇದೆ. ಇನ್ನು ಸ್ನೇಹಿತರೆ, Iran ಮತ್ತು Israel ನಡುವಿನ ಸಂಘರ್ಷದ ಕುರಿತಂತೆ, ಅಂದರೆ ಯುದ್ಧದ ಕುರಿತಂತೆ ಭಾರತ ಮಾತ್ರ ಪ್ರತಿಕ್ರಿಯಿಸಿರೋದಲ್ಲ, ವಿಶ್ವದ ಅನೇಕ ನಾಯಕರು, ಅನೇಕ ದೇಶಗಳು ಕೂಡ ಪ್ರತಿಕ್ರಿಯಿಸಿದೆ. ಲೆಬನಾನ್ನ ರಾಜಧಾನಿ ಬೈರುತ್ ಮೇಲೆ Israel ನಡೆಸಿದ ವೈಮಾನಿಕ ದಾಳಿಯಲ್ಲಿ ಆಗಲೇ ಹೇಳಿದಂತೆ Hezbolla ಸಂಘಟನೆಯ ಮುಖ್ಯಸ್ಥ Hassan Nasrallah ಅವರ ಸಾವು Iran ಮತ್ತು Israel ನಡುವಿನ ಸಂಘರ್ಷಕ್ಕೆ ಮುಖ್ಯ ಕಾರಣ ಆಗಿದೆ. ಲೆಬನಾನ್ನಲ್ಲಿ Hezbolla ನಾಯಕರ ಹತ್ಯೆ ಮತ್ತು ದಾಳಿಗೆ ಪ್ರತೀಕಾರವಾಗಿ Iran ಕೂಡ Israel ಮೇಲೆ ದೊಡ್ಡ ಪ್ರಮಾಣದ ಬ್ಯಾಲಿಸ್ಟಿಕ್ ಕ್ಷಿಪಣಿ ದಾಳಿಯನ್ನು ಆರಂಭಿಸಿತು. ಇದರಿಂದ ಮಧ್ಯಪ್ರಾಚ್ಯದಲ್ಲಿ ಅಕ್ಟೋಬರ್ ಒಂದರ ಮಂಗಳವಾರ ರಾತ್ರಿ ಸಂಘರ್ಷ ತುಂಬ ಜಾಸ್ತಿಯಾಗಿದೆ. ಈ ದಾಳಿ Israel ನಾದ್ಯಂತ ವ್ಯಾಪಕವಾದಂತಹ ಒಂದು ಕೋಲಾಹಲಕ್ಕೆ ಕಾರಣವಾಯಿತು. ಜನಸಾಮಾನ್ಯರು ಜೀವ ಭಯದಲ್ಲಿದ್ದಾರೆ. ಹಲವು ನಾಗರಿಕರು ಸುರಕ್ಷಿತ ಬಂಕರ್ಗಳಲ್ಲಿ ಆಶ್ರಯವನ್ನ ಪಡಿಬೇಕಾಯಿತು. Iran ಕ್ಷಿಪಣಿ ದಾಳಿಯಿಂದಾಗಿ Israel ಅಧ್ಯಕ್ಷ ನೆತನ್ಯಾಹು ಕೂಡ ಬಂಕರ್ನಲ್ಲಿ ಆಶ್ರಯವನ್ನ ಪಡಿಬೇಕಾಯಿತು. ಅವರು ಕೂಡ ಆ ರೀತಿಯ ಒಂದು ಸಮಸ್ಯೆಯನ್ನು ಎದುರಿಸಿದ್ರು ಅನ್ನುವಂತಹ ಒಂದು ಮಾಹಿತಿಯನ್ನ ಮಾಧ್ಯಮಗಳು ಕೂಡ ಹೇಳ್ತಾ ಇದೆ. ಇದು ಏನಾಗಿದೆ ಅಂತಂದ್ರೆ, ಇದೀಗ Iran ಅಟ್ಯಾಕ್ಗೆ ಇಸ್ರೇಲ್ಗೆ ತಡ್ಕೊಳಕ್ಕಾಗ್ತಾ ಇಲ್ಲ. ಇಸ್ರೇಲ್ಗೆ ಒಂದು ರೀತಿಯಲ್ಲಿ ಕೋಪದಲ್ಲಿ ಕೊತ ಕೊತ ಕುದೀತಾ ಇದೆ. ನಮ್ಮ ಮೇಲೆ ದಾಳಿ ಮಾಡ್ತಾರಲ್ವಾ, ನಾವು ಅವರನ್ನು ಸುಮ್ಮನೆ ಬಿಡಲೇಬಾರ್ದು ಅನ್ನುವಂತಹ ಒಂದು ಪ್ರತೀಕಾರದ ದಾಹ ಇದೀಗ ಹೆಚ್ಚಾಗ್ತಾ ಇದೆ. ಇನ್ನು ಈ ದಾಳಿಗೆ ತಕ್ಕ ಪ್ರತೀಕಾರವನ್ನ ತೀರಿಸಿಕೊಂಡೇ ಬಿಡ್ತೇವೆ, ಸುಮ್ಮನೆ ಇರಲ್ಲ. ಪ್ರತಿ ದಾಳಿಯೂ ಸರಿಯಾದ ಸಮಯದಲ್ಲಿ ದೊಡ್ಡ ಪ್ರಮಾಣದಲ್ಲಿಯೇ ಆಗುತ್ತೆ, ಅದನ್ನು ಯಾರಿಗೂ ಕೂಡ ತಡೆಯಕ್ಕಾಗಲ್ಲ. Iran ಗೆ ನಾವು ತಕ್ಕ ಪಾಠವನ್ನ ಕಲಿಸ್ತೇವೆ ಅಂತ Israel ಘೋಷಿಸಿ ಆಗ್ಬಿಟ್ಟಿದೆ. ಒಂದ್ ವೇಳೆ ದಾಳಿಗೆ ಪ್ರತೀಕಾರ ತೀರಿಸ್ಕೊಂಡ್ರೆ Israel ವಿರುದ್ಧ ಪೂರ್ಣ ಪ್ರಮಾಣದ ಯುದ್ಧ ಅನಿವಾರ್ಯ ಅಂತ Iran ಕೂಡ ಎಚ್ಚರಿಕೆಯನ್ನು ನೀಡಿದೆ. ಹೀಗಾಗಿ ಮಧ್ಯಪ್ರಾಚ್ಯದಲ್ಲಿ ಆರಂಭವಾದ ಉದ್ವಿಗ್ನತೆ Iran ಮತ್ತು Israel ನಡುವಿನ ಯುದ್ಧವಾಗಿ ಪ್ರಾರಂಭವಾದರೂ ಕೂಡ ಇದು ನಿಧಾನವಾಗಿ ಜಗತ್ತಿನಾದ್ಯಂತ ಹರಡಿ ಮೂರನೇ ಮಹಾಯುದ್ಧವಾಗಿ ಪರಿಣಮಿಸ್ತದೆ ಎಂಬ ಆತಂಕ ಶುರುವಾಗಿದೆ. ಇನ್ನು ದಾಳಿ ಪ್ರತಿದಾಳಿ ಎಂಬ ಕೂಗು ಶುರುವಾಗಿದೆ. ಇನ್ನು ಅವ್ರು ದಾಳಿ ಮಾಡಿರೋದಕ್ಕೆ ನಾವು ಪ್ರತಿಯಾಗಿ ದಾಳಿ ಮಾಡ್ತೇವೆ, ಅವರು ಪ್ರತಿ ದಾಳಿ ಮಾಡಿರೋದಕ್ಕೆ ನಾವು ಮತ್ತೊಮ್ಮೆ ಅಟ್ಯಾಕ್ ಮಾಡ್ತೀವಿ, ಈ ರೀತಿಯಾದಂತಹ ಒಂದು ಕೂಗು ಇದೀಗ ಜನಸಾಮಾನ್ಯರಲ್ಲಿ ಪಾಪ ಏನೂ ಅರಿಯದಂತಹ, ಅಂದರೆ ಇದ್ರ ಬಗ್ಗೆ ಏನೂ ಜ್ಞಾನವೇ ಇಲ್ಲದಂತಹ ಜನಸಾಮಾನ್ಯರಿಗೆ ಒಂದು ರೀತಿಯಲ್ಲಿ ಭಯ ಹೆಚ್ಚಾಗಿದೆ. ನಮ್ಮ ಜೀವನ ಮುಂದೆ ಹೇಗೆ, ನಾವು ಏನು ಮಾಡಬೇಕು ಅನ್ನುವಂತಹ ಒಂದು ಆತಂಕದಲ್ಲಿದ್ದಾರೆ. ಇನ್ನು Israel ರಕ್ಷಣಾ ಪಡೆಗಳು ಅಂದರೆ I D F ಪ್ರಸ್ತುತವಾಗಿ Iran ನ ಕ್ಷಿಪಣಿ ದಾಳಿಯನ್ನು ಗಮನಿಸ್ತಾ ಇದೆ. ಅದಕ್ಕೆ ತಕ್ಕ ಉತ್ತರವನ್ನು ಹೇಗೆ ಕೊಡಬಹುದು, ಹೆಂಗೆ ಕೊಟ್ಟರೆ ಉತ್ತರವನ್ನು ಕೊಟ್ಟರೆ ಅವ್ರು ಮುಟ್ಟಿ ನೋಡಿಕೊಳ್ತಾರೆ ಅನ್ನುವಂತಹ ಒಂದು ಪ್ಲ್ಯಾನನ್ನು ಸಿದ್ಧಪಡಿಸ್ತಾ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಇದನ್ನು ಭಾರತದಲ್ಲಿರುವಂತಹ ಇಸ್ರೇಲಿ ರಾಯಭಾರ ಕಚೇರಿಯ ವಕ್ತಾರ ಗೈನೀರ್ ಹೇಳಿದ್ದಾರೆ. ಇನ್ನು Iran ಏನಾದರೂ ಇಸ್ರೇಲ್ನೊಂದಿಗೆ ಪೂರ್ಣ ಪ್ರಮಾಣದ ಯುದ್ಧವನ್ನು ಪ್ರಾರಂಭಿಸಲಿಕ್ಕೆ ಬಯಸಿದ್ರೆ ಅದು Iran ದೇಶಕ್ಕೆ ಭಾರೀ ನಷ್ಟವನ್ನು ಉಂಟು ಮಾಡ್ತದೆ ಅಂತ Iran ನ ಸರ್ವೋಚ್ಚ ನಾಯಕ ಅಯತೊಲ್ಲಾ ಅಲಿ ಖಮೇನಿ ಹೇಳಿದ್ದಾರೆ. ಇದಲ್ಲದೆ Israel ನ ಮೇಲೆ ದಾಳಿ ನಡೆಸಲಿಕ್ಕೆ Iran ಜೊತೆ ಸೇರುವ ಇತರ ದೇಶಗಳಿಗೂ ಕೂಡ ಗೈ ನೀರ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೂ ಇದರ ಫಲಿತಾಂಶ ಒಂದು ರೀತಿಯಲ್ಲಿ ತುಂಬ ದೊಡ್ಡ ಸಮಸ್ಯೆಯನ್ನು ಉಂಟು ಮಾಡುತ್ತೆ, ಅದರಿಂದ ಹೊರಗೆ ಬರಲಿಕ್ಕಾಗದೇ ಇರುವಂತಹ ರೀತಿಯ ಸಮಸ್ಯೆ ಆಗುತ್ತೆ ಅಂತ ಮೆಸೇಜನ್ನು ಕೊಟ್ಟಿದ್ದಾರೆ. ಇನ್ನು ಸ್ನೇಹಿತರೆ, ಜಗತ್ತಿನಲ್ಲಿ ಎಲ್ಲೇ ಯುದ್ಧ ಆಗಲಿ ಅಥವಾ ಏನೇ ಸಮಸ್ಯೆ ಆಗಲಿ ಅದರಲ್ಲಿ ಮೂಗು ತೋರಿಸೋದು ಅಮೇರಿಕ. ನಮ್ಮ ದೊಡ್ಡಣ್ಣನಿಗೆ ಒಂದು ಏನಂತ ಹೇಳಿದರೆ ಅದೊಂದು ಬಿಡಿಸಲಾಗದಂತಹ, ಕಡಿಮೆ ಮಾಡಲಿಕ್ಕೆ ಆಗದಂತಹ ಒಂದು ರೋಗ ಅಂತಲೂ ಹೇಳಬಹುದು ಅಥವಾ ಬುದ್ಧಿ ಅಂತಲೂ ಹೇಳಬಹುದು. ಇನ್ನು Iran ಕ್ಷಿಪಣಿ ದಾಳಿ ಹಿನ್ನೆಲೆಯಲ್ಲಿ Israel ನ ಬಹುಕಾಲದ ಮಿತ್ರ ರಾಷ್ಟ್ರವಾಗಿರುವ ಅಮೆರಿಕ ಕೂಡ ದೇಶಕ್ಕೆ ಸೇನಾ ನೆರವನ್ನು ನೀಡಲಿಕ್ಕೆ ಸಿದ್ಧವಾಗಿದೆ. ಅಂದರೆ ಈ ಯುದ್ಧದಲ್ಲೂ ಕೂಡ ಅಮೆರಿಕ ಮೂಗು ತೂರಿಸಿದೆ. ಇನ್ನು ಕ್ಷಿಪಣಿಗಳನ್ನು ನಾಶಪಡಿಸಲಿಕ್ಕೆ ಸಹಾಯ ಮಾಡುವ ವ್ಯವಸ್ಥೆಯನ್ನ Israel ಗೆ ಒದಗಿಸಲಿಕ್ಕೆ ಯು ಎಸ್ ಮುಂದಾಗಿದೆ. ಇನ್ನು ಯು ಎಸ್ ಅಧ್ಯಕ್ಷ ಜೋ ಬೈಡನ್ ಮತ್ತು ಉಪಾಧ್ಯಕ್ಷ ಕಮಲಾ ಹ್ಯಾರಿಸ್ ಮಧ್ಯಪ್ರಾಚ್ಯದಲ್ಲಿನ ಪರಿಸ್ಥಿತಿಯನ್ನ ಗಮನಿಸ್ತಾ ಇದ್ದಾರೆ ಅಂತ ಅಮೆರಿಕದ ವೈಟ್ ಹೌಸ್ ಶ್ವೇತಭವನ ತಿಳಿಸಿದೆ. ಇನ್ನು Israel ಗೆ ಗುರಿಯಾಗಿಸಿರುವಂತಹ ಕ್ಷಿಪಣಿಗಳನ್ನು ಹೊಡೆದುರುಳಿಸಲಿಕ್ಕೆ ಅಧ್ಯಕ್ಷ ಬೈಡನ್ ಯು ಎಸ್ ಮಿಲಿಟರಿಗೆ ಆದೇಶಿಸಿದ್ದಾರೆ ಅಂತ ವೈಟ್ ಹೌಸ್ ತನ್ನ ಹೇಳಿಕೆಯಲ್ಲಿ ತಿಳಿಸಿದೆ. ಇನ್ನು ಸ್ನೇಹಿತರೆ, ಆಗಲೇ ಹೇಳಿದಂತೆ ಸೋಷಿಯಲ್ ಮೀಡಿಯಾಗಳಲ್ಲಿ ಹ್ಯಾಶ್ ಟ್ಯಾಗ್ ವರ್ಲ್ಡ್ ವಾರ್ ಅನ್ನುವಂತಹ ಒಂದು ಕೀವರ್ಡ್ ತುಂಬ ಟ್ರೆಂಡಿಂಗಲ್ಲಿ ಇದೆ. ಜಾಗತಿಕ ಮಟ್ಟದಲ್ಲಿ ಯುದ್ಧ ಭೀತಿ ಹೆಚ್ಚಾಗ್ತಾ ಇದ್ದಂತೆ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಮೂರನೇ ಮಹಾಯುದ್ಧ ಹ್ಯಾಶ್ ಟ್ಯಾಗ್ಗಳ ಅಡಿಯಲ್ಲಿ ಅನೇಕ ಫೋಟೋಗಳಾಗಿರಬಹುದು, ಕ್ಯಾಪ್ಷನ್ಗಳಾಗಿರಬಹುದು, ಮೆಸೇಜ್ಗಳಾಗಿರಬಹುದು, ಇದೆಲ್ಲವೂ ವೈರಲ್ ಆಗ್ತಾ ಇದೆ. ಸ್ನೇಹಿತರೆ, ಜಗತ್ತು ಈಗೇನೇ ಇದೆಯಲ್ವ ಬೇರೆ ಬೇರೆ ದೇಶಗಳು, ಈ ದೇಶಗಳು ವರ್ಲ್ಡ್ ವಾರ್ ಒನ್ ಹಾಗೆ ವರ್ಲ್ಡ್ ವಾರ್ ಟೂನಿಂದ ಪಾಠವನ್ನು ಕಲ್ತಿಲ್ಲ ಅನ್ನುವಂತಹ ಒಂದು ಅಭಿಪ್ರಾಯಗಳನ್ನು ಕೂಡ ಕೆಲವರು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂತ ಹೇಳಿದರೆ ವರ್ಲ್ಡ್ ವಾರ್ ಒನ್ ಹಾಗೆ ವರ್ಲ್ಡ್ ವಾರ್ ಟೂ ಆದಾಗ ಜಗತ್ತು ಛಿದ್ರ ಛಿದ್ರವಾಗಿ ಹೋಗಿತ್ತು, ಒಂದು ರೀತಿಯಲ್ಲಿ ಅಭಿವೃದ್ಧಿಯಲ್ಲಿ ಹಿಂದಕ್ಕೆ ಹೋಗ್ಬಿಟ್ಟಿತ್ತು. ಹಾಗಾಗಿ ಏನಾದರೂ ವರ್ಲ್ಡ್ ವಾರ್ ತ್ರೀ ಆದರೆ ಈ ಕಾಲದಲ್ಲಿ ಟೆಕ್ನಾಲಜಿ ತುಂಬ ಇಂಪ್ರೂವ್ ಆಗಿದೆ, ಹಾಗೆ ಯುದ್ಧ ಸಾಮಗ್ರಿಗಳಾಗಿರಬಹುದು, ಯುದ್ಧದ ಟೆಕ್ನಿಕ್ ಆಗಿರಬಹುದು. ನಾವು ನಮ್ಮ ಹಿಂದಿನ ವರದಿಯಲ್ಲಿ ಕೂಡ ಹೇಳಿದ್ದೀವಿ, ಏನಂತ ಹೇಳಿದರೆ Israel ತುಂಬ ಸ್ಪೆಷಲ್ ಆದ ಯುದ್ಧ ತಂತ್ರವನ್ನು ಅದು ಹೊಂದಿದೆ. ಅಂದರೆ ಅದು ಏನಂತ ಹೇಳಿದರೆ ಯುದ್ಧ ರಂಗಕ್ಕೆ ಬರೋದು, ನಾವೇನು ಒಂದು ನಾವು ಕಲ್ಪಿಸ್ಕೊಳ್ತೀವಲ್ಲ ಯುದ್ಧ ಅಂತ ಅಂದರೆ ಒಬ್ಬರು ಸೈನಿಕ ಬರ್ತಾನೆ, ಮತ್ತೊಬ್ಬ ಸೈನಿಕನ ಜೊತೆಗೆ ಹೋರಾಡ್ತಾನೆ, ಅವರು ಶೂಟ್ ಮಾಡಿದ್ರೆ ಇವನು ಶೂಟ್ ಮಾಡ್ತಾನೆ, ಈ ಥರದ ಟೆಕ್ನಿಕ್ಕನ್ನೇ ಈಗ Israel ಬಳಸ್ತಾ ಇಲ್ಲ. ಅವ್ರು ಏನಿದ್ರು ಕೂಡ ಎ ಐ ಟೆಕ್ನಿಕ್, ಕೂತಲಿಂದಲೇ ಇನ್ನೊಂದು ದೇಶದ ಮೇಲೆ ಮಿಸೈಲನ್ನು ಎಸೆಯೋದು ಹೇಗೆ, ಅಲ್ಲಿ ಸರ್ವನಾಶ ಮಾಡೋದು ಹೇಗೆ, ಇದನ್ನೇ Israel ಬಳಸ್ಕೊಂಡು ಅದು ಗೆಲ್ತಾ ಇರೋದು. ಹಾಗಾಗಿ ಇಂತಹ ಸಮಯದಲ್ಲಿ ಏನಾದರೂ ಯುದ್ಧ ಆದರೆ ಅದರ ಪರಿಣಾಮ ಯಾವ ರೀತಿಯಾಗಿ ಆಗಬಹುದು, ಅದು ವರ್ಲ್ಡ್ ವಾರ್ ತ್ರೀ ಆಗಿಬಿಟ್ರಂತೂ ಅದರ ಪರಿಣಾಮ ಯಾವ ರೀತಿ ಆಗಬಹುದು, ನಮ್ಮ ತಲೆಮಾರು, ನಮ್ಮ ಮುಂದಿನ ತಲೆಮಾರು, ಮುಂದಿನ ಜನ್ರೇಷನ್ಗಳು ಇದನ್ನು ಅನುಭವಿಸಬೇಕಾಗಿರುವಂತಹ ಪರಿಸ್ಥಿತಿ ನಿರ್ಮಾಣವಾಗ್ಬಿಟ್ರೆ ಏನು ಮಾಡೋದು ಅನ್ನುವಂತಹ ಭಯ ಕೂಡ ಇದೀಗ ಜಗತ್ತಿನ ಅನೇಕ ದೇಶಗಳಿಗೆ ಕಾಡ್ತಾ ಇದೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯ ಏನು? ವರ್ಲ್ಡ್ ವಾರ್ ತ್ರೀ ಆಗುತ್ತಾ? ವರ್ಲ್ಡ್ ವಾರ್ ತ್ರೀಯನ್ನು ನಿಲ್ಲಿಸುವಂತಹ ತಾಕತ್ತು ಯಾವ ದೇಶಕ್ಕಿದೆ? ವಿಶ್ವಸಂಸ್ಥೆ ಏನು ಮಾಡಬಹುದು? ಇದೆಲ್ಲದರ ಕುರಿತು ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.